ಲೋ ಮಗ ಇಲ್ಲೋಳ ಒಯ್ದೆ ಯಾಕೆ ಬರ್ಗಟ್ಟೋಗ್ಬಿಟ್ರೆ ಅಂತ ಬಾ ತೂ ದರದ್ರ ಬುರಿ ಹೋಗು ಹೋಗು, ನಿಮ್ಮ ಅವ್ವ ಸರಿಯಾಗಿ ಬಾರಿಸ್ತಾಳೆ ನಿಂಗೆ.
ಯಾವುದನ್ನ ನೋಡಿದಾಗ ಏನು ಭಾವನೆ ಉಂಟಾಗುತ್ತೋ ಅದಾಗುವುದು ಪ್ರಕೃತಿಯ ಧರ್ಮ. ಆದರೆ ಒಂದು ವಟಾರದಲ್ಲಿ ಗಂಡ ಮತ್ತು ಹೆಂಡತಿಯವರು ಸಂಸಾರವನ್ನು ಹೊಂದಾಣಿಕೆ ಮಾಡಿಕೊಂಡು ಹೋದಾಗಲೇ ಅದು ಒಂದು ಸಂಸಾರ ಆಗೋದು. ನನಗೆ ಲಕ್ಷ ಲಕ್ಷ ಕೊಡೋದಕ್ಕೆ ನೀನೇನು ದಾನಶೂರ ವೀರ ಕರ್ಣನ? ಚಿಕ್ಕ ವಯಸ್ಸಿಂದ ಸಾಕಿ ಸಲಹಿದ ನನ್ನ ತಂದೆನ ಹೆಣ್ಣು ಕೊಟ್ಟ ಮಾವನ? ಏ ಹೇ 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 ಹೇ. ನ್ಯಾಯ ನೀತಿ ಧರ್ಮ ಅಂತ ನಾ ಹೋರಾಡ್ತಾ ಇದ್ರೆ ನೀನ್ ಇಲ್ಲಿ ಕುತ್ಕೊಂಡು ಮಜಾ ಮಾಡ್ತಾ ಇದೀಯ, ಮಜಾ.
ಹರಿಹರದಲ್ಲಿ ಸ್ಟೇಷನ್ ಇತ್ತು. ನಾನು ಯಾವಾಗಲೂ ಬಸ್ಸಲ್ಲಿ ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ, ಬರ್ತಾ ಇರ್ಬೇಕಾದ್ರೆ ನಾನು ಅಂತಿದ್ದೆ ನನ್ನ ಮನಸ್ಸೊಳಗೆ, ಇದೇ ಸ್ಟೇಷನ್ ನಾನು ಮುಂದಿನ ದಿನಗಳಲ್ಲಿ ಬಂದು ಡ್ಯೂಟಿ ಮಾಡಬೇಕು.
ನಮಸ್ಕಾರ ಎಲ್ರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ತಮ್ಲೈನಲ್ಲಿ ನೋಡಿ ನಿಮ್ಗೆ ಎಲ್ರಿಗೂ ಗೊತ್ತಾಗಿರುತ್ತೆ ಇವತ್ತಿನ ಕಂಟೆಂಟ್ ಏನು, ಇವತ್ತು ನಾವೇನು ತೋರಿಸ್ತಿದ್ದೀವಿ ಅಂತ. ಹೌದು, ನಮ್ಮ ಹರಿಹರ ತಾಲೂಕಲ್ಲಿ ಬಾನಹಳ್ಳಿಲಿರೋಂಥ ಒಬ್ಬ ಟ್ಯಾಲೆಂಟೆಡ್ ಪರ್ಸನ್ನ ನಾವು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀವಿ. ಅವ್ರು ಯಾರು, ಅವ್ರೇನು, ಏನೇನು ಅವ್ರ ಹತ್ರ ಟ್ಯಾಲೆಂಟ್ ಇದೆ ಅಂತ ಈ ವಿಡಿಯೋನ ಕಂಟಿನ್ಯೂ ನೋಡಿ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ನಾನಲ್ಲ, ನನ್ನ ಜೊತೆಗೆ ನನ್ನ ಫ್ರೆಂಡು ವಿನಯ್ ಕೂಡ ಬರ್ತಾರೆ. ಯಾಕೆಂದರೆ ಇದು ನಂದು ಒಂದು ಬ್ಲಾಗ್ ಆದರೆ ಅವ್ರದ್ದು ಇಂಟರ್ವ್ಯೂ ಚಾನಲಲ್ಲಿ ಅವ್ರದ್ದೊಂದು ಇಂಟರ್ವ್ಯೂ ಮಾಡೋಣ ಅಂತ ಹೋಗ್ತಿದ್ದೀವಿ ಸದ್ಯಕ್ಕೆ. ಇವ್ರ ಹೆಸರು ಬಂದು ಪ್ರಸಿದ್ಧ ಅಂತ, ಪ್ರಸಿದ್ಧ ಕರ್ನಾಟಕ ಗೊತ್ತಿರುತ್ತೆ. ಇಂಥ ಒಂದು ಮಲ್ಟಿ ಟ್ಯಾಲೆಂಟೆಡ್ ನಮ್ಮ ಹರಿಹರ ತಾಲೂಕಲ್ಲಿ ಇದೆ ಅನ್ನೋದೇ ನಮಗೆ ಹೆಮ್ಮೆ, ಖುಷಿ. ಇವರನ್ನು ನಾವು ಜನಗಳಿಗೆ ಪರಿಚಯ ಮಾಡಿಸ್ಬೇಕು. ಆಲ್ರೆಡಿ ಅವ್ರು ಪರಿಚಯ ಇದ್ದಾರೆ, ನಾವು ಒಂದು ಸ್ವಲ್ಪ ಪ್ರಯತ್ನ ಮಾಡೋಣ. ಯಾಕೆಂದರೆ ಸೋಷಿಯಲ್ ಮೀಡಿಯಾ ಇವಾಗ ಚೆನ್ನಾಗೇ ಹೋಗ್ತಾ ಇದೆ, ಒಂದು ಹೊಸ ಪ್ರಯತ್ನ ಮಾಡೋಣ, ಇವ್ರಿಗೊಂದು ಸ್ವಲ್ಪ ಸಪೋರ್ಟ್ ಸಿಗುತ್ತೆ. ಅದೇ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀವಿ. ಬನ್ನಿ, ಅವ್ರ ಲೈಫ್ ಸ್ಟೈಲ್ ಹೆಂಗಿರುತ್ತೆ, ಅವ್ರ ಊರು ಯಾವುದು, ಅವ್ರು ಎಲ್ಲಿದ್ದಾರೆ ನೋಡೋಣ. ಆಲ್ ಟೈಮ್ ಫೇವ್ರೇಟ್ ನಮ್ಮ ವಿನಯ್ ಅವರು ಇಲ್ಲೇ ಇದ್ದಾರೆ, ಅವ್ರ ಜೊತೆಗೆ ಇವತ್ತು ನಮ್ಮ ವಿಡಿಯೋ. ಬನ್ನಿ. ಮತ್ತೆ ಬೈ, ಏನಾರು ನಾಷ್ಟ ಗೀಷ್ಟ ಏನಾರ?
ಹೇಳ್ಬೇಕು ಸರ್, ಏನಿಲ್ಲ. ಲೇಟ್ ಮಾಡಿಬಿಟ್ರಿ.
ಇಲ್ಲ, ಲೇಟ್ ಆಯಿತು. ಬನ್ನಿ. ಹಾಗೆ ಹೊಸ್ದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ,
ಸಬ್ ಸಬ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಅದನ್ನೇ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡೋ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ವೀಡಿಯೋನ ಮುಂದೆ ಹೋಗ್ತಾ ಹೋಗ್ತಾ ಮಾಡೋಣ. ನಮ್ಮ ಹರಿಹರಿಂದ ಒಂದು ಹತ್ತು ಕಿಲೋಮೀಟ್ರ್ ಮುಂದೆ ಬಂದು ರೈಟ್ ತಗೊಂಡ್ರೆ ಸೀದಾ ನಂದಿಗುಡಿ ರೋಡ್ ಸಿಗುತ್ತೆ. ಈ ರೋಡು ಕೂಡ ಸೀದಾ ಉಕ್ಕುಡುಗಾತ್ರೆಗೆ ಹೋಗುತ್ತೆ. ತುಂಬ ಸಲ ಓಡಾಡಿರೋ ರೋಡ್ ಇದು. ಆಮೇಲೆ ಇನ್ನೊಂದು ಏನು ಹೇಳಬೇಕು ಅಂತಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಟ್ಯಾಲೆಂಟ್ಗಳು ಪ್ರೂವ್ ಮಾಡ್ಕೊಂಡು ಅವ್ರ ಲೈಫ್ನ ಎಷ್ಟೋ ಜನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಹಂಗೆ ಅದ್ರ ಜೊತೆಗೆ ನಮಗೂ ತುಂಬ ಜನ ಈ ಥರದವ್ರು ಸಿಕ್ಕಿದ್ದಾರೆ, ಅದು ಖುಷಿ. ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಯೂಟ್ಯೂಬ್ ಫ್ಯಾಮಿಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ನೀವೆಲ್ಲರೂ ಆಗಿರ್ಬೋದು, ಇನ್ಸ್ಟಾ ಫ್ಯಾಮಿಲಿ ಆಗಿರ್ಬೋದು, ಇದೆಲ್ಲ ಸಿಕ್ಕಿರೋದೇ ಸೋಷಿಯಲ್ ಮೀಡಿಯಾದಿಂದ. ಸೋಷಿಯಲ್ ಮೀಡಿಯಾನ ನಾವು ಹೆಂಗೆ ಯೂಸ್ ಮಾಡ್ಕೊಳ್ತೀವೋ ಹಂಗೆ ಅಷ್ಟು ಒಳ್ಳೆಯದು. ಕೆಟ್ಟದಕ್ಕೆ ಯೂಸ್ ಮಾಡ್ಕೊಂಡ್ರೆ ಕೆಟ್ಟದೇ ಸಿಗುತ್ತೆ, ಒಳ್ಳೇದನ್ನೇ ಯೂಸ್ ಮಾಡ್ಕೊಂಡ್ರೆ ಒಳ್ಳೇದಕ್ಕೆ ಸಿಗುತ್ತೆ. ಅರ್ಲಿ ಮಾರ್ನಿಂಗ್ ಹಳ್ಳಿ ಸೈಡ್ ಓಡೋದೇ ಒಂದು ಥರ ಮಜಾ.
ಸ್ನೇಹಿತರೆ, ಇವಾಗ ನಾವಿರೋದು ಪ್ರಸಿದ್ಧ ಅವರ ಮನೆಯಲ್ಲಿ. ಕರ್ನಾಟಕ ಫುಲ್ viral ಆಗಿರುವಂಥ ಪ್ರಸಿದ್ಧ ಅವರ ಲೈಫ್ ಸ್ಟೈಲ್ ಹೆಂಗಿತ್ತು, ಅವ್ರ ಜರ್ನಿ ಹೆಂಗಿದೆ ಅಂತ ನಾವಿಲ್ಲಿ ಈ ವಿಡಿಯೋ ಮುಖಾಂತರ ನೋಡ್ತಿದ್ದೀವಿ. ವಿಡಿಯೋನ ಕಂಟಿನ್ಯೂ ನೋಡಿ, ಅವರ ಲೈಫ್ ಜರ್ನಿ ಬಗ್ಗೆ ತಿಳ್ಕೊಳೋ ಪ್ರಯತ್ನ ಮಾಡೋಣ.
ಯಾವಾಗಲೂ ಬಸ್ಸಲ್ಲಿ ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಬರ್ತಾ ಇರ್ಬೇಕಾದ್ರೆ ನಾನು ಅಂತಿದ್ದೆ ನನ್ನ ಮನಸ್ಸೊಳಗೆ, ಇದೇ ಸ್ಟೇಷನ್ ನಾನು ಮುಂದಿನ ದಿನಗಳಲ್ಲಿ ಬಂದು ಡ್ಯೂಟಿ ಮಾಡಬೇಕು, ಇದೇ ಇದೇ ಇರ್ಬೇಕು, ನಾನು ಏನೋ ಕಾನ್ಸ್ಟೇಬಲ್ ಆಗ್ತೀನೋ ಏನಾಗ್ತೀನೋ ಗೊತ್ತಿಲ್ಲ, ಬಟ್ ನಾನು ಕಾಕಿ ಬಟ್ಟೆ ಹಾಕೊಂಡು ಇದ್ರಲ್ಲಿ ಇರ್ಬೇಕು, ನಾನು ನಿಲ್ಬೇಕು ಅಂದ್ರೆ ನನ್ನ ಪೊಲೀಸ್ ಆಗ್ಬೇಕನ್ನೋ ಆಸೆ ಭಾಳ ಆಯ್ತು ನಾನು.
ಹಾ, ನಿಲ್ಬೇಕು ಅಲ್ಲೇ. ಈ ಈ ಫೀಲ್ಡಿಗೆ ಬರಕ್ಕಿಂತ ಮುಂಚೆ
ಇದು ಇರ್ಲೇ ಇಲ್ಲ, ಇದು ನನಗೆ ಇದು ಹೆಂಗ್ ಬಂತೇನೋ ಗೊತ್ತಿಲ್ಲ ನನಗೆ, ಇದು ತಲೆಯಲ್ಲೇ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಇದು ಇಲ್ಲೇ ಇಲ್ಲ ಅದು.
ಹಾ ಫಸ್ಟ್
ನೀವು ಇವಾಗ ಇವಾಗ ತಾನೇ ನೋಡಿದ್ರಿ ಏನು ಅಂತಂದರೆ, ನಮ್ಮ ಹರಿಹರ ತಾಲೂಕಲ್ಲಿ ಬಾನೋಳಿಲಿ ಇರೋಂಥ ಒಬ್ಬ ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್ನ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಅವ್ರು ಯಾರು, ಅವ್ರು ಯಾವ ಥರ Mimikri ಮಾಡ್ತಾರೆ, ಅವ್ರ ಟ್ಯಾಲೆಂಟ್ ಏನು ಅಂತ ಇವಾಗ ನಾನು ತೋರಿಸ್ತೀನಿ. ಅವರು ನನ್ನ ಹಿಂದ್ಗಡೆನೇ ಇದ್ದಾರೆ, ಅವ್ರ ತೋಟಕ್ಕೆ ಬಂದಿದ್ದೀವಿ. ವಿಡಿಯೋನ ಕಂಟಿನ್ಯೂ ನೋಡಿ, ಅವ್ರು ಯಾವ ಥರ Mimikri ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಸರ್, ನಾನೊಂದು ಇಪ್ಪತ್ತೈದರಿಂದ ಮೂವತ್ತು ಧ್ವನಿಗಳನ್ನು.
ಎಲ್ಲರೂ ಆಕ್ಟರ್ಗಳು ಇವ್ರದೇ, ರಾಜಕಾರಣಿಗಳು ಎಲ್ಲರೂ ಸೇರಿ ಒಂದು ಇಪ್ಪತ್ತೈದು ಮೂವತ್ತು.
ಹೌದು ಹೌದು ಸರ್, ಹೌದು ಹೌದು ಸರ್.
ಸರ್, ನಿಜವಾಗ್ಲೂ ಹೇಳಿ, ನೀವು ಮಾತಾಡ್ತಾರೆ ಒರಿಜಿನಲ್ ಧ್ವನಿನ ಬೇರೆ ಧ್ವನಿನ?
ಇಲ್ಲ ಸರ್, ನಂದೇ ಸರ್ ಇದು, ನನ್ನ ಒರಿಜಿನಲ್ ಧ್ವನಿ ಸರ್ ಇದು.
ಹಾ, ಇದು ಒರಿಜಿನಲ್ ಧ್ವನಿ ಖಂಡಿತ ಹೇಳಿ ಮತ್ತೆ.
ಹೌದು ಹೌದು ಹೌದು. ಕೈ ಸರ್ ಅಂದ್ರೆ ಅದಕ್ಕೆ ನಮ್ಮ ಅಪ್ಪಾಜಿನೇ ಮೂಲ ಕಾರಣ. ಅವ್ರು ಏನು ಸಿನಿಮಾ ನೋಡ್ತಾರೋ ಅದನ್ನೇ ನಾನು ನೋಡ್ತಾ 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 ಹಂಗೆ ಸ್ವಲ್ಪ ಮೆಥಡಲ್ಲಿ ತಲೆ ಒಳಗೆ ಇಟ್ಕೊಂಡು ಅದನ್ನ ಮಾಡ್ತಾ ಇದ್ದೆ. ಅದಂದ್ರೆ ಅವ್ರದ್ದು ಎರಡು ವರ್ಷ. ಇವಾಗೆಲ್ಲ ಆರ್ಕೆಸ್ಟ್ರಿಗೆ ಬಿಡಿ, ಅದು ಜ ಇವಾಗಿಂದ ಏನು ಹುಡುಗರಿಗೆ ಬೇಕಾಗಿದೆ ಅದನ್ನ ಡೈಲಾಗ್ ಹೇಳ್ತೀನಿ. ಅದು ನಾರ್ಮಲ್ ಆಗಿ ಅಂತಂದ್ರೆ ಅದು ನೋಡಿ ನೋಡಿ ಇದು ಇದು ಇದೆಲ್ಲ ಇದು ಬಹಳ ಸಂತೋಷ, ಮನುಷ್ಯನಿಗೆ ಬೇಕಾಗಿರೋದು ಇದೇ ಕಣ್ರಿ. ಯಾರ್ಯಾರು ಹೇಳ್ತಾರೇನಪ್ಪ ರಾಜ್ಕುಮಾರ್ ಅವ್ರು ಬೆಂಗಳೂರಲ್ಲಿ ಹುಟ್ಟಿದ್ರಂತೆ, ತಪ್ಪು ತಪ್ಪು. ರಾಜ್ಕುಮಾರ್ ಇರೋದು ಕರ್ನಾಟಕದ ಅಭಿಮಾನಿಗಳ ಹೃದಯದಲ್ಲಿ. ಹೌದಾ? ಇದು ಇದು ಇರ್ಬೇಕ್ರಿ. ನಿಮ್ಮ ಒಳ್ಳೆತನ, ನಿಮ್ಮ ಚಪ್ಪಾಳೆ ಇದೆಯಲ್ಲ, ಅದು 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 ಇದ್ರೆ ದೊಡ್ಡ ಮಟ್ಟದಲ್ಲಿ ಬೆಳಿಬೋದು ಕಲಾವಿದರು ಅನ್ನುವಂಥದ್ದೊಂದು ಸುಮ್ಮನೆ ತಗೊಳ್ತೀವಿ ಸರ್ ಅದು.
ಹಾ ಹಾ
ಇವ ಅದನ್ನೇ ಸ್ವಲ್ಪ ಹುಡುಗರೆಲ್ಲ ಈಗ ರೀಲ್ಸಲ್ಲಿ ನೋಡೋದು, ಅದನ್ನು ಮಾಡೋದು ಇದನ್ನು ಮಾಡೋದು ಇದೆಲ್ಲ ಮಾಡ್ತಿರ್ತಾರಲ್ಲ, ಅವ್ರಿಗೆ ಒಂದು ಸ್ವಲ್ಪ ಮೀನಾಕ್ಷಿ ಮೀನಾಕ್ಷಿ ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಮೀನಾಕ್ಷಿ ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದು ಮುತ್ತು ಕಣೆ, ತಪಸ್ ಮಾಡಿ ಪಡಿಬೇಕು ಇಂಥ ಮಕ್ಕಳನ್ನ, ನೀನಿರ್ಬೇಕಾಗಿತ್ತು, ನೀನು ದೃಶ್ಯವನ್ನು ಕಣ್ತುಂಬ ನೋಡ್ಬೇಕಾಗಿತ್ತು, ನಿನ್ನ ಜನ್ಮ ಪಾವನ ಹೋಗ್ತಿತ್ತು ಅಂತ ಸುಮ್ಮನೆ ಆ ರಾಜ್ಕುಮಾರ್ ಸರ್ ಅವತ್ತಿಂದ ಹೇಳ್ತಕ್ಕಂಥ ಡೈಲಾಗ್ ಇವತ್ತು ವರ್ಕ್ ಆಗ್ತಾ ಇದೆ.
ಹಾ ಅವತ್ತು ಹೇಳಿದ್ದು
ಹೌದು, ಇಂಥ ಎಂಥ ಮಕ್ಕಳಿಗೆ ಜನ್ಮ ಕೊಟ್ಟೆ ಅಂತಂದ್ರೆ ಅವಾಗ ಇನ್ನೂ ಇರಲಿಲ್ಲ, ಅದು ಸ್ವಲ್ಪ ಹಂಗೆ ಕಾಮನ್ ಆಗಿತ್ತು. ಇವಾಗ ಎಲ್ಲ ನನ್ನ ಮಕ್ಕಳು ಅವರೇ ಎಲ್ಲ ರೀಲ್ಸಲ್ಲಿ ನೋಡವ್ರೆ, ಅದನ್ನ ಮಾಡೋರೆ. ಓದೋರಲ್ಲಿದೆ ಸರ್ ಕಡಿಮೆ. ಈಗ ಒಂದು ಚಿಕ್ಕ ಮಗುಗೆ ಆ ತಾಯಿ ಅನ್ನ ಉಣಿಸ್ಬೇಕಂತಂದ್ರೂ ಮೊಬೈಲ್ ತೋರಿಸ್ಬೇಕು. ಹಿಂದೆಲ್ಲ ಚಂದಮಾಮನ್ ತೋರ್ಸವ್ರಂತೆ, ಚಂದಮಾಮನ ಬಂದು ಇವರೆಲ್ಲ ಮಕ್ಳೇನು ಮಾಡ್ಬಿಟ್ಟು ಅಯ್ಯೋ ಚಂದಮಾಮ ಬರ್ತಾನೆ ಈಗ ಎದುರಿಸ್ಬಿಟ್ಟು ಅವ್ನು ತಿನ್ನೋದ್ರೊಳಗೆ ತಿಂದ್ಬಿಡ್ಬೇಕಂತಂದ್ರು.
ಚಂದಮಾಮ ಬಂದ ಚಂದಮಾಮ ಬಂದ ಅಂತ ಹಾಡು ಹೇಳ್ಕಂತ
ಈಗ ಹಂಗಲ್ಲ, ಈಗ ಇದೇ ಅದೇ ಮಗನ ಕರ್ಕೊಂಡು ಇವತ್ತಿನ ಮಗನ ಚಂದಮಾಮನ ತಿನ್ನಿಸ್ತೇನೆ ತಿನ್ನು ಕರ್ಸು ತಿನ್ಲಿ ನೋಡೋಣ.
ಹುಡುಗರು ಹಾ
ಹ್ಞೂ, ಅವನ್ಯಾವ ಬರ್ಬೇಕು ಇಲ್ಲಿಗೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರೆ ಬರಲ್ಲ, ಇನ್ಯಾವ ಬರ್ಬೇಕು ಈ ಚಿಕ್ಕ ಚಿಕ್ಕ ಮಕ್ಕಳು ಹೇಳೋದು ಈಗ ಮಾತಾಡ್ತೀವಿ.
ಹೇಳೋದೀಗ ಅವ್ರದ್ದೊಂದು ಡೈಲಾಗ್ ಜಲಕ್ ಸರ್, ಯಾವ್ದಾದ್ರು ಮೂವಿದೊಂದು ಜಲಕ್ ಹಾಕಿ ಸರ್ ಅವ್ರದ್ದು.
I C ಯುನಲ್ಲಿ ಪೇಷಂಟ್ ಇಲ್ಲ ಅಂತ ಹಾಸ್ಪಿಟ್ಲ್ಗಳನ್ನು ಮುಚ್ಚಲ್ಲ, ಅಸೆಂಬ್ಲಿ ಪಾರ್ಲಿಮೆಂಟಲ್ಲಿ ಸದಸ್ಯರುಗಳು ಬರಲ್ಲ ಅಂತ ಅಸೆಂಬ್ಲಿ ಪಾರ್ಲಿಮೆಂಟನ್ನು ಮುಚ್ಚಲ್ಲ. ಹಾಗೆ ಎಲ್ಲಿವರೆಗೂ ಕನ್ನಡ ಶಾಲೆಗೆ ವಿದ್ಯಾರ್ಥಿಗಳು ಬರೋದಿಲ್ಲ ಅಂತ ಹೇಳಿ ಕನ್ನಡ ಶಾಲೆನ ಮುಚ್ಚಬಾರ್ದು ಅನ್ನೋದು ನನ್ನ ಒಂದು ಆಸೆ ಅಂತಂದು ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿತ್ರದ ಡೈಲಾಗಿದೆ.
ಆ ವಕೀಲರಾಗೋ ಇದು ಮಾಡ್ತಾರಲ್ಲ ಅವಾಗ.
ವಕೀಲರಾಗಿ ವಾದ ವಿವಾದ ಮಾಡ್ತಾ ಇರೋದು. ಆಮೇಲೆ ಸ್ವಲ್ಪ ಹಳೆಗೆ ಹೋದರೆ ಅದು ಒಂದು ಡೈಲಾಗು, ನೋಡಮ್ಮ ಯಾವುದನ್ನು ನೋಡಿದಾಗ ಏನು ಭಾವನೆ ಉಂಟಾಗುತ್ತೋ ಅದಾಗುವುದು ಪ್ರಕೃತಿಯ ಧರ್ಮ. ಆದರೆ ಒಂದು ವಟಾರದಲ್ಲಿ ಗಂಡ ಮತ್ತು ಹೆಂಡತಿಯವರು ಸಂಸಾರವನ್ನು ಹೊಂದಾಣಿಕೆ ಮಾಡಿಕೊಂಡು ಹೋದಾಗಲೇ ಅದು ಒಂದು ಸಂಸಾರ ಆಗೋದು. ನೀವು ನಾಯಿಗಳ ಥರ ಕಿತ್ತಾಡ್ತಾ ಇದ್ದರೆ ಆಜುಬಾಜು ಇರೋರು ನೋಡಿ ನಿಮ್ಮ ಜಗಳವನ್ನು ಎಂಜಾಯ್ ಮಾಡ್ತಾರೆ ಹೊರತು ನಿಮ್ಮ ಜಗಳವನ್ನು ಯಾರೂ ಬಿಡಿಸೋದಕ್ಕೆ ಬರೋದಿಲ್ಲ ಅಂತೇಳಿ ಅವ್ರದ್ದೊಂದು ಸಿನಿಮಾ ಡೈಲಾಗ್ ಬೇರೆ ಕೊಟ್ಬಿಡ್ತೀವಿ.
ಹ್ಮ್
ನಾವೇನು ಮಾಡ್ಬಿಡ್ತೀವಿ, ಎಲ್ಲಿ ಪ್ರೋಗ್ರಾಮ್ ಇರುತ್ತೋ ಆ ಪ್ರೋಗ್ರಾಮ್ ಬಗ್ಗೆ ಹೇಳ್ಬಿಡ್ತೀವಿ.
ಆ ಪ್ರೋಗ್ರಾಮಿಂದು ಆ ಟೈಮಲ್ಲಿ ಇರೋದು.
ಆ ಪ್ರೋಗ್ರಾಮ್ ಆ ಟೈಮಲ್ಲಿ ಯಾವ ಊರು, ಯಾರು ಕರೆಸಿದ್ದಾರೆ, ಯಾವ ಊರಿನ ಜಾತ್ರೆ, ಅದ್ರ ಬಗ್ಗೆ ಸರ್ ಜೊತೆ ಮಾತಾಡ್ಬಿಡ ಸರ್ ಒಂದು ಅನುಕರಣೆ ಮುಖಾಂತರ ಮಾತಾಡ್ತೀವಿ.
ಹಾಂ,
ಅದಾದಮೇಲೆ ನಮಗೆ ದೇವರಾಜ್ ಸರ್ ಅವರು ಗುಡ್ ವಾಯ್ಸು, ಅವ್ರ ಸಿನಿಮಾ ಡೈಲಾಗೇ ಬೇರೆ, ನಾರ್ಮಲ್ ಮಾತಾಡೋದೇ ಬೇರೆ.
ಎವರ್
ಸಿನಿಮಾ ಡೈಲಾಗ್ ಅಂದರೆ ಈ ಶಿವಪುರದ ಎಲ್ಲನ ಒಂದು ಪ್ರಾಣಿ ಪಕ್ಷಿ ದಾಟಬೇಕಾದ್ರೂ ಅದನ್ನು ಈ ವರ್ಮ ತೀರ್ಮಾನ ಮಾಡಬೇಕು, ರಾಜ ರಾಜ ವರ್ಮ, ಅದು ಗೊತ್ತಿದ್ದು ನೀನು ನನ್ನ ಚೆಲುವಿನ ಈ ಶಿವಪುರದಿಂದ ಕರ್ಕೊಂಡೋಗ ಪ್ರಯತ್ನ ಮಾಡ್ತಾ ಇದೀಯಾ ಆ ಅಂತ ಅಂದ್ಬಿಡ್ತೀನಿ.
ಇದು ಹಳೆಯ ಕಾಲದ ಫಿಲಮ್ ಇಂದಿದು, ದುರ್ಗಾಶಕ್ತಿ ಫಿಲಮ್ ಇಂದು.
ಹಳೆ ಕಾಲ ದುರ್ಗಶಕ್ತಿ ಸಿನಿಮಾದಲ್ಲಿ. ಹ್ಞೂ
ಹ್ಞೂ, ಅದು ರಾಜ ರಾಜಮೋಹನ್ ಡೈಲಾಗ್ ಹೇಳ್ತಾರೆ ಅಲ್ಲಿದ್ದು.
ಹೌದೌದು ಹೌದೌದು ಅದಾಗ್ಬೋದು.
ಹಾಂ,
ಅವರು ಬಹುಶಃ ನನಗೆ ಈಗ ಹಂಗೆ ಮಾತಾಡೋದಿದ್ರೆ ಹೆಂಗೆ ಮಾತಾಡಿದ್ರೆ ಸುಮ್ಮನೆ ನನಗೆ ಅವ್ರಿಗೆ ಎಂದೂ ನಾನು ಅವ್ರನ್ನ ಹತ್ರ ಮೀಟ್ ಮಾಡಿಲ್ಲ. ಹಾಗೆ ಸುಮ್ಮನೆ ಹೆಂಗೆ ಮಾತಾಡ, ಹ್ಞೂ ನೀವು ಇಲ್ಲಿಗೆ ಬಂದಿರೋದು ತುಂಬ ಸಂತೋಷ ಆಗ್ತಾ ಇದೆ, ಆದರೆ ಒಬ್ಬ ಕಲಾವಿದನ್ನ ಹುಡ್ಕೊಂಡು ಬರೋದಿದ್ರ ಅಂದರೆ ಆ ಕಲಾವಿದನ್ನ ಬೆಳೆಸಬೇಕನ್ನೋದು ನಿಮ್ಮ ತಲೆಯಲ್ಲಿದೆ, ಆ ಕಲಾವಿದನು ಅಷ್ಟೇ ನಿಮಗೆ ಗೌರವ ಕೊಡಬೇಕು. ಇದು ಅವ್ರು ನಾರ್ಮಲ್ ಸ್ವಲ್ಪ ಹಂಗೆ ಮಾತಾಡ್ಬೋದು, ಜನರಲ್ಲಿ ಮಾತಾಡೋದು.
ಜನರಲಿ ಮಾತಾಡೋದಾಗ ಹೇಗಿರುತ್ತೆ ಅಂತ ಒಂದು ಒಂದು ಜಲಕ್ ಅದು.
ಹ್ಞೂ ಹ್ಞೂ ಹೌದು, ಅವ್ರು ಬೈಯೋದೇ ಒಂಥರ ಸರ್, ಒಂದೇ ಬ ಬೈಯೋದಾದರೂ ಅದೊಂಥರ ಸಖತ್ತಾಗಿ ಬೈಯೋದು ಮಾಡಿದ್ದೀನಿ.
ಈ ಥರ. ಹಾಂ, ಬೈ ಬೈಯೋದು ಮಾಡಿದ್ರೆ ಸರ್, ಹೇಳಿ ಸರ್ ನೋಡೋಣ, ಬೈ ಬೈ ಬಿಡ್ರಿ ನೋಡೋಣ ಸರ್ ಯಾವ ಥರ ಇರುತ್ತೆ ಅಂತ.
ಒಂದೇ ಡೈಲಾಗ್ ಸರ್ ಅವ್ರದ್ದು, ಬೈಯೋದಂದ್ರೆ ಭಾಳ ಇರಲ್ಲ.
ಹಾಂ,
ನ್ಯಾಯ ನೀತಿ ಧರ್ಮನ ಕಾಪಾಡ್ಕೊಂಡು ಹೋಗ್ಬೇಕು, ಅದನ್ನು ಬಿಟ್ಟು ಈ ಥರ ಕಚಡ ನನ್ನ ಮಕ್ಕಳ ಥರ ಮಾತಾಡ್ಬಾರ್ದು, ಬಂದು ಕಚಡ ನನ್ನ ಮಕ್ಕಳಂತ ಬೈತಾರೆ ಅವರು.
ಆ ಒಂದು ಫಿಲಮಲ್ಲಿ ಡೈಲಾಗ್ ಇರುತ್ತೆ ಇದು. ಹೌದು, ಪೊಲೀಸ್ ಆಗಿರ್ತಾರೆ ಅನ್ಸುತ್ತೆ ಮೇ ಬಿ ಅವರು.
ಹೌದು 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 ಹೌದು, ಆ ಥರದೊಂದು ಬೈಯೋದು ಒಂಥರ ಖುಷಿನೇ.
ಹಾಂ,
ಅದಾದಮೇಲೆ ಯಶ್ಯೂರ್ದು ರಾಕೇಶ್, ಹೌದು,
ಎಷ್ಟಿಂದು ಸರ್ ಈ ರೀಸೆಂಟಾಗಿ ಬಂದ್ರೆ ಸರ್ ಅವ್ರು ಯಾರು ಜಾಸ್ತಿ ಟ್ರೈ ಮಾಡಲ್ಲ ಅಂದ್ರೆ?
ಇಲ್ಲ ಅದು ಕೆ ಜಿ ಎಫ್ ಸಿನಿಮಾದ್ದು ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ ಚಿತ್ರ, ಅದ್ರೊಳಗೆ ನಾನು ಹಿಂಗೆ ಅಭ್ಯಾಸ ಮಾಡ್ಕೊತ ಮಾಡ್ಕೊತ ಬಂದೆ ಯಶವಂತ್ ಸರ್ದು. ಅದು ಚೀನಾ ಸುನಾಮಿ ಸುಂಟ್ರಿಗಾಳಿ.